ಹೆಣ್ಣು ಮಕ್ಕಳು ಶಿಕ್ಷಣವಂತರಾಗಬೇಕು, ಮಹಿಳೆಯರಿಗೆ ಇರುವ ಸೌಲಭ್ಯಗಳನ್ನು ಪಡೆದುಕೊಂಡು ಸಮಾಜದ ಮುಖ್ಯವಾಹಿನಿಗೆ ಬರಬೇಕು, ಪ್ರತಿ ಮನೆಯಲ್ಲಿಯೂ ಹೆಣ್ಣು ಮಕ್ಕಳನ್ನು ಗೌರವಿಸುವಂತಾಗಬೇಕು ಎಂದು ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಅಚ್ಚಪಂಡ ಮಹೇಶ್ ಗಣಪತಿ ಹೇಳಿದರು. ವಿರಾಜಪೇಟೆ ಸಮೀಪದ ಹೆಗ್ಗಳ ಗ್ರಾಮದ ನಿರ್ಮಲಾಗಿರಿ ಅಂಗನವಾಡಿ ಕೇಂದ್ರದ ವಾರ್ಷಿಕೋತ್ಸವ ಮತ್ತು ಪ್ರಾಥಮಿಕ ಆರೋಗ್ಯ ಸುರಕ್ಷತಾ ನಿವೃತ್ತ ಅಧಿಕಾರಿ ಕೆಕೆ ರಮಿತಾ ಅವರಿಗೆ ಸನ್ಮಾನ ಸಮಾರಂಭದಲ್ಲಿ ಮುಖ್ಯ ಅತಿಥಿಯಾಗಿ ಭಾಗವಹಿಸಿ ಮಾತನಾಡಿದ ಅವರು, ಗ್ರಾಮದಲ್ಲಿ ಕೊರೋನಾ ಸಂದರ್ಭ ಆಸ್ಪತ್ರೆಗೆ ತೆರಳಲು ಮತ್ತು ಲಸಿಕೆ ಹಾಕಿಸಿಕೊಳ್ಳಲು ಅಧಿಕಾರಿ ರಮಿತಾ ಅವರು ಜನರಿಗೆ ಸಾಕಷ್ಟು ಸಹಕಾರ ಮಾಡಿದ್ದಾರೆ. ಸರ್ಕಾರಿ ಕೆಲಸದ ಕರ್ತವ್ಯದ ಅವಧಿಯಲ್ಲಿ ಅಧಿಕಾರಿಗಳು ಜನರ ಸೇವೆಯನ್ನು ಉತ್ತಮವಾಗಿ ಮಾಡಿದಾಗ ನಿವೃತ್ತರಾದ ಬಳಿಕ ಅಂತವರನ್ನು ಜನರು ನೆನಪಿಸಿಕೊಂಡು ಒಳ್ಳೆಯದನ್ನು ಬಯಸುತ್ತಾರೆ. ಕರ್ತವ್ಯದಲ್ಲಿ ಒಳ್ಳೆತನವನ್ನು ಉಳಿಸಿಕೊಳ್ಳುವುದು ಉತ್ತಮ ಎಂದರು.
ಮುನಿದರೆ ಮಾರಿ ಅಂತ ಹೇಳೋ ಒಂದು ಗಾದೆ ಹಿಂದಿನ ಕಾಲದಿಂದನೂ ನಾವು ಹೇಳ್ಕೊಂಡು ಬಂದಿದ್ದೀವಿ. ಆದರೆ ಹೆಣ್ಣು ಯೋಚನೆ ಮಾಡಿದರೆ ಎಲ್ಲನೂ ಉದ್ಧಾರ ಮಾಡ್ಬೋದು ಅಂತ ಹೇಳೋದಕ್ಕೆ ಒಂದು ಉದಾಹರಣೆ ನಮ್ಮ ರಮಿತಾ ಸಿಸ್ಟ್ರು. ಏಕೆಂದರೆ ನಾನು ಚಿಕ್ಕದಲ್ಲಿ ಇರುವಾಗ ರಮಿತಾ ಸಿಸ್ಟರ್ ಅವರು ಇಲ್ಲಿ ಡ್ಯೂಟಿಗೆ ಜಾಯಿನ್ ಆಗಿದ್ದಾರೆ. ನನಗೆ ಅಷ್ಟೇನು ಗೊತ್ತಿಲ್ಲ. ಬೆಳೆದು ಬೆಳೆದು ಬರುವಾಗ ಒಂದು ನಮ್ಮ ಹೆಗ್ಗಳ ಗ್ರಾಮದಲ್ಲಿ ಒಂದು ನರ್ಸ್ ಉಂಟು, ಒಂದು ರಮಿತಾ ಸಿಸ್ಟರ್ ಇದ್ದಾರೆ ಅಂತ.
ಬೇಟೋಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಅಚ್ಚಪಂಡ ದಿನೇಶ್ ಬೋಪಣ್ಣ, ಅಭಿವೃದ್ಧಿ ಅಧಿಕಾರಿ ಮಣಿ, ಸದಸ್ಯೆ ಲಕ್ಷ್ಮಿ, ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಹಿರಿಯರಾದ ಪೋರೇರ ಬಿದ್ದಪ್ಪ, ಗೋಣಿಕೊಪ್ಪಲು ವರ್ತುಲನ ಸಂಘಟನೆಯ ಕಾರ್ಯದರ್ಶಿ ನಳಿನಾಕ್ಷಿ, ನಿವೃತ್ತ ಅಂಗನವಾಡಿ ಕಾರ್ಯಕರ್ತೆ ಪಾರ್ವತಿಯವರು ಸಭೆಯನ್ನುದ್ದೇಶಿಸಿ ಮಾತನಾಡಿದರು.
ಇಲ್ಲಿ ಅಂಗನವಾಡಿ ಟೀಚರ್ ಆಗಿರ್ತಕ್ಕಂಥ ಪಾರ್ವತಿ ಟೀಚರ್ ಅವರ ಜೊತೆ ನಾನು ಮಾತಾಡಿದಾಗ ಅವರು ಹೇಳಿದ್ರು, ಯಾ ನಾನು ನಿನ್ನ ಜೊತೆ ಸದಾ ಇರ್ತೇನೆ, ನೀನು ಯಾವ ತೊಂದರೆ ಇಲ್ಲದೆ ಕೆಲಸವನ್ನು ಮಾಡು, ನಾನು ಸಹಕರಿಸ್ತೇನೆ ಅಂತ ಕೇಳಿದ್ರು. ಹಾಗೆ ಅವರು ನನ್ನ ಮೊದಲನೇ ಗುರು ಆಗಿರ್ತಾರೆ. ಹಾಗೆ ಹೆಗ್ಗಳ ಸೆಕೆಂಡ್ ಅಂಗನವಾಡಿ ಕೇಂದ್ರದಲ್ಲಿ ಒಂದು ಪುಷ್ಪವೇಣಿ ಅಂತ ಒಂದು ಅಂಗನವಾಡಿ ಕಾರ್ಯಕರ್ತರಿದ್ರು. ಅವರು ಸಹ.
ಮುಂದಿನ ಕಾಲದಲ್ಲಿ ನಮಗೆ ಒಳ್ಳೆ ಡಾಕ್ಟರ್ಗಳು, ಇಂಜಿನಿಯರ್ಗಳು ಸಿಗ್ಬೋದೇನೋ, ಆದರೆ ಇಷ್ಟು ಶ್ರಮ ಪಟ್ಟು ಇಷ್ಟು ಡೆಡಿಕೇಶನ್ ಅಂತ ಏನು ಹೇಳ್ತಾರೆ, ಇಂಥ ಟೀಚರ್ಸ್ಗಳು ಸಿಗೋದು ಇನ್ನು ಮುಂದಕ್ಕೆ ಕಮ್ಮಿ ಅಂತ ಅನ್ಸುತ್ತೆ. ಯಾಕಂದರೆ ನೆಕ್ಸ್ಟ್ ಜನ್ರೇಷನ್ ನೋಡಿದ್ರೆ ಆ, ಸ್ವಲ್ಪ ಡೌಟೆ. ಯಾಕಂದರೆ ಒಂದು ಸಸಿ ನಾವು ನೆಡಬೇಕಾದ್ರೆ ಅದಕ್ಕೆ ಒಂದು ಬೇಲಿ ಕಟ್ತೀವಿ, ನೀರು ಹಾಕ್ತೀವಿ, ಅದಕ್ಕೊಂದು ಕಡ್ಡಿ ಕೂಡ ಚುಚ್ತೀವಿ, ಸೀದಾ ಬೆಳ್ಕೊಂಡು ಹೋಗ್ಲಿ, ಸ್ಟ್ರೈಟ್ ಬೆಳ್ಕೊಂಡು ಹೋಗ್ಲಿ ಅಂತ. ಅದೇ ನಾವು.
ಒಂದನೇ ತರಗತಿ, ಎರಡನೇ ತರಗತಿ, ಹತ್ತನೇ ತರಗತಿ ಹೋಗಿ ಡಿಗ್ರಿ ಮಾಡಿ ಅದರ ಮೇಲೆ M Com, M C, I P S, I S ಮಾಡಿದ್ರು ಸಹ ಮೊದಲ ಪ್ರಾರಂಭ ಮಕ್ಕಳಿಂದ, ಚಿಕ್ಕ ಮಕ್ಕಳಿಂದ. ತರಗತಿಯಲ್ಲಿ ಪಾಠ ಕಲಿಸಬಹುದು, ಒಂದನೇ ತರಗತಿ, ಎರಡನೇ ತರಗತಿ. ಅಷ್ಟವರೆಗೆ ಈ ಪುಟಾಣಿ ಮಕ್ಕಳನ್ನು ಮೂತ್ರ ವಿಸರ್ಜನೆ ಮಾಡ್ತದೆ ಅಥವಾ ಇನ್ನೊಂದು ಆಗ್ತದೆ. ಇದನ್ನು ನೋಡುವವರು ಯಾರು, ಕೇಳುವವರು ಯಾರು? ಅಂಗನವಾಡಿ ಕಾರ್ಯಕರ್ತೆಯರು.
ಅವರು ಅವರ ಸೇವೆಯ ಬಗ್ಗೆ ಕೆಲವರು ಹೇಳಿದ್ದಾರೆ. ಅದು ಅಲ್ಲದೆ ಬಹಳಷ್ಟು ಈಗ ಅವು ಕುಟ್ಟಂದಿ ಆರೋಗ್ಯ ಕೇಂದ್ರದಲ್ಲಿ ಅವರ ಸನ್ಮಾನಗಳು ಬಹಳಷ್ಟು ನಮ್ಮ ದಿನಪತ್ರಿಕೆಗಳಲ್ಲಿ ಕೂಡ ಬಂದು ಸುದ್ದಿಯಾಗಿದೆ.
ಹೆಗ್ಗಳ ಗ್ರಾಮದ ರಸ್ತೆ ಬದಿ ಇತರೆಡೆಗಳಲ್ಲಿ ಸ್ವಚ್ಛತೆ ಕಾಪಾಡಿಕೊಂಡು ಬರುತ್ತಿರುವ ಗ್ರಾಮದ ಜನಾರ್ದನ ಅವರಿಗೂ ವೇದಿಕೆಯಲ್ಲಿ ಸನ್ಮಾನಿಸಿ ಗೌರವಿಸಲಾಯಿತು. ಅಂಗನವಾಡಿ ಬಾಲ ವಿಕಾಸ ಸಮಿತಿ ಅಧ್ಯಕ್ಷೆ ವಿದ್ಯಾ ಅವರು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಗೋಣಿಕೊಪ್ಪಲು ವರ್ತುಲದ ಇಪ್ಪತ್ತಾರು ಅಂಗನವಾಡಿ ಕೇಂದ್ರದ ಕಾರ್ಯಕರ್ತೆಯರು, ಸಂಜೀವಿನಿ ಸಂಘ, ಸಮುದಾಯ ಆರೋಗ್ಯ ಸಿಬ್ಬಂದಿಗಳು ಹಾಗೂ ಗ್ರಾಮಸ್ಥರು ಸಮಾರಂಭದಲ್ಲಿ ಭಾಗವಹಿಸಿದ್ದರು.
ನಮ್ಮ ಈ ದಿನದ ಕಾರ್ಯಕ್ರಮವನ್ನು ರಮಿತಾ ಸಿಸ್ಟರ್ ಅವರು ಗಿಡಕ್ಕೆ ನೀರು ಹಾಕುವ ಮೂಲಕ ಚಾಲನೆ ನೀಡಿದ್ದಾರೆ.
ಸೋಮ ಸದ್ಗಮಯ ತಮಸೋ ಮಾ.
ಎರಡೇನಾ?
ಇವತ್ತು ಅವರಿಗೆ ಬೀಳ್ಕೊಡುಗೆ ಸಮಾರಂಭ ಮಾಡ್ತಾ ಇದ್ದೀವಿ. ಸೊ ಅದಕ್ಕೋಸ್ಕರ ಬೇಸರ ಅಂತ ಅನಿಸ್ತದೆ. ಯಾಕೆಂತ ಹೇಳಿದ್ರೆ ಇವರು ಮಾಡಿರುವಂತ ಕೆಲಸ ಕಾರ್ಯಗಳು ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿದೆ. ಅದು ಅಲ್ಲದೆ ಇವತ್ತು ಅವರಿಗೆ ಬೀಳ್ಕೊಡುಗೆಯ ಸಮಾರಂಭದಲ್ಲಿ ಪಾಲ್ಗೊಂಡು ಸೊ ಅವರನ್ನು ಇನ್ನು ಹೇಗಿದ್ರು ಸರ್ಕಾರದಿಂದ ಅರವತ್ತು ವರ್ಷ ಕಳೆದ ಮೇಲೆ ಯಾರನ್ನು ಬಿಡೋದಿಲ್ಲ. ಅದರಿಂದ ಅವರಿಗೆ ಬೀಳ್ಕೊಡುಗೆ ಸಮಾರಂಭ ಇವತ್ತು ಇಟ್ಕೊಂಡಿದೀವಿ.
ಈ ಕಾರ್ಯಕ್ರಮವನ್ನು ಇಷ್ಟು ಚೆನ್ನಾಗಿ ಆಯೋಜನೆ ಮಾಡಿದಂತಹ ತಮಗೆಲ್ಲರಿಗೂ ಇಲಾಖೆಯ ಪರವಾಗಿ ಅಭಿನಂದನೆಗಳು. ಆ, ಈಗ ಇವತ್ತು ಬೀಳ್ಕೊಡುಗೆ ಸಮಾರಂಭ ಏನು ನಾವು ಮಾ ನೋಡ್ತಾ ಇದ್ದೀವಿ, ಇಷ್ಟು ಅದ್ಧೂರಿ ಕಾರ್ಯಕ್ರಮನ ನಾನು ಖಂಡಿತ ಎಲ್ಲೂ ನೋಡಲಿಲ್ಲ. ಯಾಕಂದ್ರೆ ಒಬ್ರು ಸರ್ಕಾರಿ ಸೇವೆಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅವ್ರ ಪಾಡಿಗೆ ಅವರು ನಿವೃತ್ತಿ ಹೋಗ್ತಾ ಇರೋದೇ ಜಾಸ್ತಿ. ಯಾರು
ಭುವನ ಭವ್ಯ ಭವನಾಯಕಂ ಭಾಗ್ಯಾತ್ಮಕಂ ರಕ್ಷಕಂ.